ನಾವು 50 ಮರಿನ ತಂದಿದ್ದೇವೆ. ಸೊ ಮೊನ್ನೆ ಹುಣಸಿ ಬಜಾರ್ ದೇವದುರ್ಗಲ್ಲಿ ಕೂಡ ಪರಿಚಯ ಮಾಡಿರ್ತಕ್ಕಂಥ ಮರಿಗಳು.
ರೇಟ್ ಬಂದ್ಬಿಟ್ಟು
ಸೊ 6,100 ರೂಪಾಯಿದಂಗೆ ಎಲ್ಲ ಮರಿಗಳು ಕೂಡ ಬಿದ್ದಿದೆ. ಕೆಲವೊಂದಿಷ್ಟು ಮರಿಗಳು 5,500 ರೂಪಾಯಿ ಕೂಡ ಬಿದ್ದಿದೆ.
ಫಾರ್ಮಲ್ಲಿ ಲಾಭ ಇದೆಯಾ?
ಆಲ್ಮೋಸ್ಟ್ ಎಲ್ಲ ಆಗ್ಬಿಟ್ಟದೆ. ಲಾಭ ಇದೆಯಾ, ಲಾಸ್ ಆಗುತ್ತೆ?
ಇದು
6,000 ಮರಿ ಇದು, 5,000 ಮರಿ ಅದು, 7,000 ಮರಿ ಇದು. ಹೆಂಗಿದೆ ಅನ್ನೋದ್ರ ಮೇಲೆ ಅದ್ರ ರೇಟ್ ಡಿಪೆಂಡ್ ಆಗಿರುತ್ತೆ. ಈ ಬ್ರೀಡಿಂಗ್ ಅಲ್ಲಿ ಮತ್ತೆ ಫುಡ್ ಅಲ್ಲಿ ಆಮೇಲೆ ಮತ್ತೆ ಬಾಡಿಯಲ್ಲಿ ಫಿಟ್ ಆಗಿ ಬರ್ಬೇಕಂತಂದ್ರೆ ಮೆಕ್ಕೆಜೋಳ, ಜೋಳಕ್ಕೆ ಏನಾಗುತ್ತೆ, ಶೈನ್ ಬರುತ್ತೆ, ಆಮೇಲೆ ಕಲರ್.
ಒಂದು ಮರಿ.
6 ತಿಂಗಳಿಗೆ ಒಂದು ಚೀಲ ತಿನ್ನುತ್ತೆ ಅಂದ್ರೆ 50 ಬ್ಯಾಗಿಂದ ಒಂದು ಚೀಲ ತಿನ್ನುತ್ತೆ. ಒಂದು ಟಗರ 50 ಬ್ಯಾಗಿಂದ ಒಂದು ಚೀಲ ತಿನ್ನುತ್ತೆ. ಒಂದು ಮರಿನ ಸೊ 6,000 ಹಂಗೆ ತಂದ್ರು ಕೂಡ ಎಕ್ಸ್ಟ್ರಾ ಖರ್ಚು ಅಂತ 1,000 ಬರುತ್ತೆ, 7,000 ಆಗುತ್ತೆ. ಆ ಮರಿ ಬಕರಿವರೆಗೆ ಹಿಡಿದ್ರು ಕೂಡ ಸೊ 7 ಮಂತ್ ಅಲ್ಲಿ 6 ಮಂತ್ ಅಲ್ಲಿ 14ರಿಂದ 15,000 ಬರುತ್ತೆ. ಮರಿಗೆ ಎವರೇಜ್ ಅಲ್ಲಿ 7ರಿಂದ 8,000 ಸಿಗುತ್ತೆ ಅಲ್ವಾ? ಬೈ ಚಾನ್ಸ್ 8,000 ಬೇಡ ನಮಗೆ, ಒಂದು ಮರಿಗೆ ಸಾಕು, ನಾರ್ಮಲ್ ಆಗಿ 7,000 ಸಿಗಲಿ. 7 ಇಂಟು 50 ಮರಿ ಅಂದ್ರೆ ಎಷ್ಟಾಯ್ತು? 3 ಲಕ್ಷ ಆಯ್ತಲ್ವಾ? 3 ಲಕ್ಷ ವಿತಿನ್ 6 ಮಂತ್ ಅಲ್ಲಿ ಬರುತ್ತೆ. ನಾರ್ಮಲ್ ಆಗಿ ಶೆಡ್ ಮಾಡಬೇಕು. ಸಿಂಪಲ್ ಆಗಿ ಒಂದು 30,000 ಶೆಡ್ ಇದ್ರೆ ಪರವಾಗಿಲ್ಲ. ಯಾಕಂದ್ರೆ ನಮಸ್ಕಾರ. ಸೊ ಇವತ್ತು ನಾನು ಟಗರು ಮರಿ ಫಾರ್ಮ್ ಬಗ್ಗೆ ಮಾಹಿತಿಯನ್ನು ಕೊಡಲೇದಕ್ಕೆ ಸೊ ನಿಮ್ಮ ಮುಂದೆ ಬಂದಿದ್ದೇನೆ. ಕೆಲವೊಂದಿಷ್ಟು ಜನರು ಯೂಟ್ಯೂಬ್ ಅಲ್ಲಿ ಸೊ ಶಾರ್ಟ್ ವಿಡಿಯೋದಲ್ಲಿ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿಸಿದ್ರು. ಏನ್ ಕಮೆಂಟ್ ಅಂತಂದ್ರೆ, ಆ ಟಗರ್ ಫಾರ್ಮ್ ಅಲ್ಲಿ 3 ಲಕ್ಷ ಉಳಿತಾನಂತ ಮಾಡಿದ್ರಿ. ಸೊ ಬೇಸಿಕ್ ಆಗಿ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತೀನಿ. ಸೊ ನಾವು 50 ಮರಿನ ತಂದಿದ್ದೇವೆ. ಸೊ ಮೊನ್ನೆ ಹುಣಸಿ ಬಜಾರ್ ದೇವದುರ್ಗಲ್ಲಿ ಕೂಡ ಪರಿಚಯ ಮಾಡಿರ್ತಕ್ಕಂಥ ಮರಿಗಳು. ಸೊ ಈ ಸೈಜ್ ಮರಿ ಇದೆ ಟೋಟಲ್ ಆಗಿ. ಏನಪ್ಪಾ ಅಂತಂದ್ರೆ ರೇಟ್ ಬಂದ್ಬಿಟ್ಟು ಸೊ 6,100 ರೂಪಾಯಿದಂಗೆ ಎಲ್ಲ ಮರಿಗಳು ಕೂಡ ಬಿದ್ದಿದೆ. ಕೆಲವೊಂದಿಷ್ಟು ಮರಿಗಳು 5,500 ರೂಪಾಯಿ ಕೂಡ ಬಿದ್ದಿದೆ. ಮಾರ್ಕೆಟ್ ಅಲ್ಲಿ ಇವಾಗ ಮರಿಗೆ ತುಂಬಾನೇ ಡಿಮಾಂಡ್ ಇದೆ, ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ. ಸೊ ನೋಡ್ತಿರ್ಬೋದು, 50 ಮರಿ ಇದೆ. ಆ ರೈತರಿಗೆ ನಾನು ಕ್ಲಾರಿಟಿಯಾಗಿ ಕೊಡೋದಕ್ಕೆ ಬಂದಿದ್ದೀನಿ. ಸೊ ಏನಪ್ಪಾ ಅಂತಂದ್ರೆ, ಈ ಟಗರ್ ಫಾರ್ಮ್ ಅಲ್ಲಿ ಲಾಭ ಇದೆಯಾ? ಆಲ್ಮೋಸ್ಟ್ ಎಲ್ಲ ಒಂದು ಜನರಿಗೆ ಇದು ಕ್ವಶನ್ ಆಗ್ಬಿಟ್ಟದೆ, ಲಾಭ ಇದೆಯಾ, ಲಾಸ್ ಆಗುತ್ತಾ, ಇದ್ರ ಬಗ್ಗೆ ಆಲ್ಮೋಸ್ಟ್ ಗೊತ್ತಿಲ್ಲ. ಸೊ ನಾನು ಕೆಲವೊಂದಿಷ್ಟು ಜನರಿಗೆ ಹೇಳಕ್ ಇಷ್ಟಪಡ್ತೀನಿ, ಸೊ ಇದರಲ್ಲಿ ಲಾಭ ಅಂತೂ ಇದ್ದೇ ಇರುತ್ತೆ. ಸೊ ಎಷ್ಟಿದೆಪ್ಪ ಅಂತಂದ್ರೆ, ಇವತ್ತು 50 ಮರಿ 6,000 ಎವರೇಜ್, ಒಂದ್ ಮರಿನ 6,000 ಹಂಗೆ ತಗೊಂಡ್ರು ಕೂಡ 50 ಮರಿಗೆ ಎಷ್ಟಾಗುತ್ತಪ್ಪ ಅಂತ 3 ಲಕ್ಷ ರೂಪಾಯಿ ಆಗುತ್ತೆ. ಸೊ ಇದಕ್ಕೆ ಟಗರ್ ಮರಿಗೆ ಮೇನ್ ಬಂದ್ಬಿಟ್ಟು ನಾವು ಸಾಕಾಣಿಕೆ. ಸೊ ಹೆಂಗ್ ಸಾಕಾಣಿಕೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಸೊ ಒಂದು ಆ ಮರಿನ ಒಂದು ರೇಟ್ ಡಿಪೆಂಡ್ ಆಗಿರುತ್ತೆ. ನಿಮಗೆ ಕ್ಲಾರಿಟಿಯಾಗಿ ನಾನು ಸಂಪೂರ್ಣವಾಗಿ ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಕೊನೆವರೆಗೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಏನಪ್ಪಾ ಅಂತಂದ್ರೆ, ನೀವು ಚಾಯ್ಸ್ ಮಾಡಲಿ ಸೊ ಯಾವ ರೀತಿ ಮರಿನ ಚಾಯ್ಸ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಒಂದು 5,000 ಮರಿ ಚಾಯ್ಸ್ ಮಾಡ್ಕೋಬಹುದು, 6,000 ಮರಿ ಇರ್ಬೋದು, ಆಮೇಲೆ 7,000 ಮರಿ ಇರ್ಬೋದು. ಇವಾಗ ಇಲ್ಲಿದೆಯಲ್ಲ, ಇದು ಬೇಸ್ ಬಂದ್ಬಿಟ್ಟು ಇದು 6,000 ಮರಿ ಇದು. ಸೊ 6,000 ಮರಿ ಇದು. ಆಮೇಲೆ ಅಲ್ಲಿದೆಯಲ್ಲ ಆ ಕಡೆ ಅಲ್ಲಿದೆಲ್ಲ ಅದು ಬಂದ್ಬಿಟ್ಟು 5.5 5,000 ಮರಿ ಅದು. ಆಮೇಲೆ ಸೊ 7,000 ಮರಿ ಹೆಂಗಿರುತ್ತೆ ಸರ್ ಅಂತ ನೀವು ಕೇಳ್ಬೋದು. 7,000 ಮರಿ ಕೂಡ ಇಲ್ಲಿರುತ್ತೆ, ಇಲ್ಲಿ ಬಂದು ತೋರಿಸ್ತೀನಿ. ಇಲ್ಲಿದೆಲ್ಲ 7,000 ಮರಿ ಇದು, ಕರ್ರಗಿದೆಯಲ್ಲ ಬ್ಲಾಕ್ ಆಗಿ, ಸೊ ಉದ್ದ ಬೀಸಲ್ಲಿದೆಲ್ಲ ಈ ತರ 7,000 ಮರಿ. ಆಮೇಲೆ ಇಲ್ಲಿದೆಲ್ಲ ಈ ಕಡೆ 7,000 ಮರಿ. ಸೊ ಈ ತರ ಇರುತ್ತೆ. ಒಂದು ಮರಿ ಹೆಂಗಿದೆ ಅನ್ನೋದ್ರ ಮೇಲೆ ಅದ್ರ ರೇಟ್ ಡಿಪೆಂಡ್ ಆಗಿರುತ್ತೆ, ಆ ಮರಿ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಕೆಲವೊಂದ್ ಸರ್ತಿ ಸಸ್ತಾನೆ ಸಿಗುತ್ತೆ, ಕೆಲವೊಂದ್ ಸರ್ತಿ ತುಟ್ಟಿನ ಆಗಿರುತ್ತೆ. ನೀವು ಪರ್ಚೇಸ್ ಮಾಡ್ದಂಗಿರುತ್ತೆ. ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಹೊಸದಾಗಿ ಸಾಕಾಣಿಕೆ ಮಾಡೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಹೊಸದಾಗಿ ನೀವು ಟಗರ್ ಫಾರ್ಮ್ ಮಾಡ್ತೀನಿ ಅನ್ನೋದಾದ್ರೆ ನೀವು 7,000 7,500 ಮರಿ ತಂದ್ರೇನೆ ಉತ್ತಮ. ಯಾಕಂತಂದ್ರೆ ಮರಿಗೆ ಡಿಸ್ ಅನ್ನೋದು ತುಂಬಾನೇ ಇರುತ್ತೆ. ಸೊ ಈ ಒಂದು ಗೋಟ್ ಆಗಿರ್ಬೋದು, ಶೀಪ್ ಆಗಿರ್ಬೋದು, ಟಗರ್ ಆಗಿರ್ಬೋದು, ಇವಕ್ಕೆಲ್ಲ ಮತ್ತೆ ಆಮೇಲೆ ಜರ್ಸಿ ಹಾಕಕ್ಕೆ ಇವಕ್ಕೆಲ್ಲ ರೋಗ ಸಿಕ್ಕಾಪಟ್ಟೆ ಇರುತ್ತೆ, ಅದನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಕೆಲವೊಂದಿಷ್ಟು ಜನರು ಏನ್ ಮಾಡ್ಬಿಡ್ತಾರೆ, ಬೈ ಚಾನ್ಸ್ ಈಗ ಲಕ್ಷ ಲಕ್ಷ ಇನ್ಕಮ್ ಮಾಡ್ಬೇಕಂತ ಹೇಳ್ಬಿಟ್ಟು 50, 100, 200 ಸ್ಟಾರ್ಟಿಂಗ್ ಅಲ್ಲೇ ಮಾಡಿಬಿಡ್ತಾರೆ. ಮಾಡ್ಬಿಟ್ಟು ಏನೋ 10, 20 ಮರಿನ ಸಾವಿಡ್ಕೊಂಡ್ಬಿಟ್ಟು ಅಲ್ಲಿ ಲಾಸ್ ಆಗಿ ಆಮೇಲೆ ಟಗರ್ ಫಾರ್ಮ್ ಲಾಸ್ ಆಯ್ತು ಅಂತ ಹೇಳ್ಬಿಡ್ತಾರೆ. ಹಿಂಗಾಗಿ ಇದಕ್ಕೆ ಡಿಸೀಸ್ ಭಾಳ ಇರುತ್ತೆ. ಹಿಂಗಾಗಿ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನೀವು ಸ್ವಲ್ಪ ಸ್ವಲ್ಪ ಮಾಡಿ, 10 ಮಾಡಿ, 15 ಮಾಡಿ. ಸೊ ಈ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಅದು ಈಗ ಏನಪ್ಪಾ ಅಂತಂದ್ರೆ ಯೂಟ್ಯೂಬ್ ಅಲ್ಲಿ ಹೇಳಿದ್ದಕ್ಕಿಂತ ನೀವು ರಿಯಲ್ ಆಗಿ ರಿಯಲ್ ಫ್ಯಾಕ್ಟ್ ಆಗಿ ಮಾಡಿದಾಗಲೇ ಅದ್ರ ಅನುಭವ, ಕ್ಲಾರಿಟಿ, ಲಾಭ ನಷ್ಟ ಏನನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಚಾಯ್ಸ್ ಮಾಡ್ಕೋಬೇಕು ಚೆನ್ನಾಗಿರೋ ಮರಿಯನ್ನ. ಅಕಸ್ಮಾತ್ ಅನುಭವ ಇದ್ರೂ ಕೂಡ ಪರವಾಗಿಲ್ಲ, ನೀವು ತುಂಬಾ ದೊಡ್ಡದಾಗಿ ಕೂಡ ಮಾಡ್ಬೋದು. ಒಂದು 7,500 ಮರಿ ತಂದ್ರೆ ಸೊ ಪ್ರತಿಯೊಂದಕ್ಕೆ ಏನಾರ ಮರಿ ಬ್ರೀಡಿಂಗ್ ಅಲ್ಲಿ ಮತ್ತೆ ಫುಡ್ ಅಲ್ಲಿ ಆಮೇಲೆ ಮತ್ತೆ ಬಾಡಿಯಲ್ಲಿ ಫಿಟ್ ಆಗಿ ಬರ್ಬೇಕಂತಂದ್ರೆ ಮೆಕ್ಕೆಜೋಳ ಹಾಕ್ಬೇಕು. ನಾನು ನಿಮಗೆ ಶಾರ್ಟ್ ಅಲ್ಲಿ ವಿಡಿಯೋದಲ್ಲಿ 22 ಕ್ವಿಂಟಲ್ ನಾನು ಸೊ ನಾವು 5,000 ತಿಂದಿದ್ದೀವಿ ಅಂತ ಹೇಳಿದ್ದೆ. ಮೆಕ್ಕೆಜೋಳಕ್ಕೆ ಏನಾಗುತ್ತೆ, ಶೈನ್ ಬರುತ್ತೆ, ಆಮೇಲೆ ಕಲರ್ ಬರುತ್ತೆ. ಅದಾದ್ಮೇಲೆ ಏನ್ ಮಾಡುತ್ತೆ, ಫುಲ್ ದಾಡ್ಸೆ ಬರುತ್ತೆ, ಅದು ಸೀದಾ ಬಹಳ ರೇಟ್ ಹೋಗುತ್ತೆ ಅನ್ನೋದನ್ನ ನಿಮ್ಗೆ ಹೇಳಿದ್ದೀನಿ. ಸೊ ಕೆಲವೊಂದಿಷ್ಟು ಜನ ಸಜ್ಜೆ ಹಾಕ್ತಾರೆ, ಅದೆಲ್ಲ ಹಾಕ್ಬೇಡಿ. ಆಮೇಲೆ ಕೆಲವೊಂದಿಷ್ಟು ಜನ ಗೋಧಿ ಹಾಕ್ತಾರೆ, ಗೋಧಿನ ಹಾಕ್ಬೇಕು. ಕಾಳ ಟಗರ್ ಅಂತ ಇರ್ತಾರಲ್ಲ, ಆಮೇಲೆ ಕುಸ್ತಿ ಟಗರ್ ಅಂತ ಇರ್ತಾರಲ್ಲ, ಅವಕ್ಕೆಲ್ಲ ಗೋಧಿ ಹಾಕ್ಬೇಕು, ಅಕ್ಕಿ ಹಾಕ್ಬಾರ್ದು. ಸೊ ಅಕ್ಕಿ ಏನಾಗುತ್ತಪ್ಪ ಅಂತಂದ್ರೆ ಎವರೇಜ್ ಅಲ್ಲಿ ವೇಟ್ ಬರುತ್ತೆ, ಬಟ್ ಅಕ್ಕಿಯಿಂದ ಬಹಳ ಶೈನ್ ಬರಲ್ಲ, ಅದು ಅಕ್ಕಿ ಕೂಡ ವೇಸ್ಟ್. ರಾಗಿ ಅಕ್ಕಿ ಪರವಾಗಿಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಆಮೇಲೆ ಟಗರ್ ಮರಿ ಮೇನ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ನೀವು ಪ್ರತಿಯೊಬ್ಬರು ಟಗರ್ ಮರಿ ಸಾಕಾಣಿಕೆ ಮಾಡೋರಿಗೆ ನಾನು ಏನ್ ಕಿವಿ ಮಾತು ಹೇಳ್ತೀನಿ ಅಂದ್ರೆ, ಫೀಡ್ ಅಂದ್ರೆ ಈ ಕಾಳು ಅಂತಾರಲ್ಲ, ಈ ಮೆಕ್ಕೆಜೋಳ ಅಂತಾರಲ್ಲ, ಇದು ಮಾರ್ನಿಂಗ್ ಒನ್ ಟೈಮ್, ಸಾಯಂಕಾಲ ಒನ್ ಟೈಮ್ ನೀವು ಕೊಡ್ಲೇಬೇಕು. ನೀವು ಅಕಸ್ಮಾತ್ ಬೈ ಚಾನ್ಸ್ ಆಗಿ ಈ ಫೀಡ್ ಏನಾದ್ರು ಕೊಡದೇ ಇದ್ರೆ ಮರಿ ನೀವು ಎಷ್ಟೇ ಹುಲ್ಲಾಕಿ ಎಷ್ಟೇ ಮೇವು ಹಾಕಿ ಅದು ವೇಟ್ ಬರಲ್ಲ, ಆಮೇಲೆ ಹೈಟ್ ಆಗಲ್ಲ, ಆಮೇಲೆ ಬಾಡಿ ಬರಲ್ಲ, ಆಮೇಲೆ ಲೆಂತ್ ಬರಲ್ಲ. ಅದೇನಿರುತ್ತೆ ಸೊಟ್ಟಗಾಗಿ ತೆಳ್ಳಗಾಗಿ ಉದ್ದಕ್ಕಾಗಿ ಬೆಳೆದ್ಬಿಡುತ್ತೆ. ಸೊ ನೀವು ಒಂದು 6,000 ಕೊಡ್ತಂದ್ರೆ ಅದು 7-8 ಸಾವಿರಕ್ಕೆ ಹೋಗೋದು ಕೂಡ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ಏನಾಗ್ತದಪ್ಪ ಅಂತಂದ್ರೆ ಫೀಡ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ ನೀವು ಸ್ಟಾರ್ಟಿಂಗ್ ಮಾಡಿದ್ರೆ 7,000 ಮಾರ್ಕೆಟ್ ಅಲ್ಲಿ 3 ಸ್ಟೆಪ್ ವೈಸ್ ನೀವು ತಗೋಬಹುದು. ಒಂದು 5,000 ಮರಿ, ಒಂದು 6,000 ಮರಿ, ಒಂದು 7,000 ಮರಿ. ಆಮೇಲೆ ಬೀಜ ಮರಿ ಅಂತ ಬರುತ್ತೆ. ಬೀಜ ಮರಿ ಅಂದಾಗ ನೀವು ಒಂದಲ್ಲಿ ಎರಡಲ್ಲಿ ಇಡೋವರೆಗೂ ನೀವು ಮಾರಬೇಕು. ಸೊ ಅದು ಕೂಡ ಎಷ್ಟು ಅಂತಂದ್ರೆ ಸೊ 8-9 ಸಾವಿರ ಕೂಡ, 10,000 ಕೂಡ ನಿಮ್ಗೆ ಬೀಜ ಮರಿ ಸಿಗುತ್ತೆ. ಅದು ಒಂದು ವರ್ಷ ನೀವು ಕಾಯಲೇಬೇಕು. ಸೊ ಇದೇನಿಲ್ಲ, ನಾರ್ಮಲ್ ಆಗಿ ಬಕ್ರಿವರೆಗೂ ಇದನ್ನ ಮಾಡ್ಬೋದು. ಬಕ್ರಿ ಆದ್ಮೇಲೆ ಸೊ ಸೇಲಿಗೆ ಬರುತ್ತೆ. ಸಪೋಸ್ ಏನಪ್ಪಾ ಅಂತಂದ್ರೆ ಈಗ 6,000 ಒಂದು ಮರಿ ತಂದಿದ್ದೇನೆ ಅಂತಂದ್ರೆ ಕ್ಯಾಲ್ಕುಲೇಷನ್ ಹೇಳ್ಬಿಡ್ತೀನಿ. ಈಗ 6,000 ಮರಿ ತಂದ್ರೆ ಒಂದು ಮರಿ 6 ತಿಂಗಳಿಗೆ ಒಂದು ಚೀಲ ತಿನ್ನುತ್ತೆ. ಅಂದ್ರೆ 50 ಬ್ಯಾಗಿಂದ ಒಂದು ಚೀಲ ತಿನ್ನುತ್ತೆ. ಒಂದು ಟಗರ 50 ಬ್ಯಾಗಿಂದ ಒಂದು ಚೀಲ ತಿನ್ನುತ್ತೆ. ತಿಂದಾಗ ಏನಾಗುತ್ತೆ ಅಂದ್ರೆ ನಾವು ಆಲ್ಮೋಸ್ಟ್ ಆಲ್ ನಾವು ಒಂದು 22 ಮೆಕ್ಕೆಜೋಳ ತಿಂದ್ವಿ, 22 ಕ್ವಿಂಟಲ್. ಸೊ 22 ಕ್ವಿಂಟಲ್ ಅಂತ ಅಂದಾಗ ಸೊ 50 ಮರಿಗೆ 25 ಬ್ಯಾಗ್ ಮೆಕ್ಕೆಜೋಳ ಬೇಕು. 25 ಕ್ವಿಂಟಲ್ ತಂದಾಗ ಅದು 50 ಕೆಜಿ ಲೆಕ್ಕ ಮಾಡಿದಾಗ ಅದು 50 ಬ್ಯಾಗ್ ಆಗುತ್ತೆ. ಅಂದ್ರೆ ಒಂದು ಮರಿ 6 ತಿಂಗಳಲ್ಲಿ ಒಂದು ಬ್ಯಾಗ್ ತಿನ್ನುತ್ತೆ. ಒಂದು ಮರಿನ ಸೊ 6,000 ಹಂಗೆ ತಂದ್ರು ಕೂಡ ಎಕ್ಸ್ಟ್ರಾ ಖರ್ಚು ಅಂತ 1,000 ಬರುತ್ತೆ, 7,000 ಆಗುತ್ತೆ. ಆ ಮರಿ ಬಕರಿವರೆಗೆ ಹಿಡಿದ್ರು ಕೂಡ ಸೊ 7 ಮಂತ್ ಅಲ್ಲಿ 6 ಮಂತ್ ಅಲ್ಲಿ 14ರಿಂದ 15 ಸಾವಿರಕ್ಕೆ ಮಾರುತ್ತೆ. ಸೊ ಇಲ್ಲಿ ಮಾಡಿರೋ ಖರ್ಚು ಒಂದು ಮರಿಗೆ ಇನ್ವೆಸ್ಟ್ 7,000 ಆದ್ರೆ 14ರಿಂದ 15 ಸಾವಿರ ಬರುತ್ತೆ. ಅಂದ್ರೆ 7, 8, 9, 10, 11, 12, 13, 14 ಎಷ್ಟಾಯ್ತು? 15, 8,000. ಒಂದು ಮರಿಗೆ ಎವರೇಜ್ ಅಲ್ಲಿ 7ರಿಂದ 8 ಸಾವಿರ ಸಿಗುತ್ತೆ ಅಲ್ವಾ? ಬೈ ಚಾನ್ಸ್ 8,000 ಬೇಡ ನಮಗೆ, ಒಂದು ಮರಿಗೆ ಸಾಕು, ನಾರ್ಮಲ್ ಆಗಿ 7,000 ಸಿಗಲಿ. 7 ಇಂಟು 50 ಮರಿ ಅಂದ್ರೆ ಎಷ್ಟಾಯ್ತು? 3 ಲಕ್ಷ ಆಯ್ತಲ್ವಾ? 3 ಲಕ್ಷ. ಈಗ ನಾನು ಕ್ಯಾಲ್ಕುಲೇಟ್ ಈಸಿಯಾಗಿ ಮಾಡಿದ್ರೆ ಸೊ ಅದು 8,000 ಉಳಿಯುತ್ತೆ. ಬಟ್ ಈಸಿಯಾಗಿ ಮಾಡ್ಬೇಡ, ಏನೋ ಮೇಲೆ ಒಂಚೂರು ಒಂದು ಮೇಲೆ ಬಿಟ್ಬಿಡೋಣ, 1,000 ಏನೋ ದೊಡ್ಡದಲ್ಲ. ಒಂದು ಮರಿಗೆ ಒಂದು 7,000 ಲಾಭ ಹಿಡಿದ್ರು ಕೂಡ 3.5 ಲಕ್ಷ ಆಯಿತು. ಈ 3.5 ಲಕ್ಷ ಅನ್ನೋದು ವಿತಿನ್ 6 ಮಂತಲ್ಲೇ ಬರುತ್ತೆ. ನಿಮಗೆ ಪ್ರೂಫ್ ಸಮೇತ ನಾನು ಆಲ್ರೆಡಿ ನಾವು ಓಲ್ಡ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇವು ರಿಯಾಲಿಟಿಯಾಗಿ ಕೂಡ ಮರಿ ಜೊತೆನೇ ನಾನು ಹೇಳ್ತಾ ಇದ್ದೀನಿ. ಸೊ 3.5 ಲಕ್ಷ ಅಂದರೆ 6 ತಿಂಗಳಲ್ಲಿ ಎಷ್ಟು ಬಿತ್ತು ನೀವೇ ಅಂದಾಜನ್ನು ಕ್ಯಾಲ್ಕುಲೇಟ್ ಮಾಡಿ. ಸೊ ಇದರಲ್ಲಿ ಲಾಭ ಇದೆಯಾ ನಷ್ಟ ಇದೆಯಾ ನೀವೇ ವಿಚಾರ ಮಾಡಿ. ಸೊ ಹಾಗೆ ಏನಪ್ಪ ಅಂತಂದರೆ ಇದರಲ್ಲಿ ರಿಸ್ಕ್ ತುಂಬ ಇದೆ. ಒಂದು 50 ಮರಿ ಸಾಕ್ಬೇಕಂತಂದರೆ ಅದಕ್ಕೆ ಒಣ ಮೇವು ಕೂಡ ಬೇಕು, ಹಸಿ ಮೇವು ಕೂಡ ಬೇಕು, ಮತ್ತು ಫೀಡು ಕೂಡ ಬೇಕು. ಬ್ಯಾಲೆನ್ಸ್ ಮಾಡ್ತೀನಿ ಅನ್ನಂಗಿತ್ತಂದ್ರೆ ನೀವು ಟಗರು ಮರಿ ಸಾಕಾಣಿಕೆ ಮಾಡಬೇಕು. ಸೊ ಕೆಲವೊಂದಿಷ್ಟು ಜನ ಏನು ಮಾಡ್ತಿದಾರೆ ಅಂದ್ರೆ ಯುವ ಫಾರ್ಮ್ಸ್, ಯುವ ರೈತರು ಏನು ಮಾಡ್ತಾ ಇದಾರೆ, ಒಂದು ಟಗರು ಮರಿ ಸಾಕಾಣಿಕೆ ಮಾಡ್ತೀನಿ ಅಂತಂದ್ರೆ, ಶೀಪ್ ಫಾರ್ಮ್ ಮಾಡ್ತೀನಿ ಅಂತಂದ್ರೆ ಅಲ್ಲಿ ಏನು ಮಾಡ್ತಿದಾರೆ, 7-8 ಲಕ್ಷ, ಆಮೇಲೆ 10 ಲಕ್ಷ, ಆಮೇಲೆ 15 ಲಕ್ಷ ಹಾಕೆಲ್ಲ ಶೆಡ್ ಮಾಡ್ತಿದಾರೆ. ಅವರೆಲ್ಲ ನಾಳೆ ಒಂದಿನ ಲಾಸ್ ಆಗ್ತಾರೆ ಅಂತ ನಾನು ಇವತ್ತು ವಿಡಿಯೋದಲ್ಲಿ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಬೇಕಾದ್ರೆ ಬೇಜಾರಾದ್ರೂ ಚಿಂತೆ ಇಲ್ಲ. ಅಷ್ಟು ಬಂಡವಾಳ ಹಾಕಿ ಶೆಡ್ ಮಾಡುವಂತ ಅವಶ್ಯಕತೆ ಇದ್ರಲ್ಲೇನು ಇರ್ಲಿಕ್ಕಿಲ್ಲ. ಸೊ ನಾರ್ಮಲ್ ಆಗಿ ಶೆಡ್ ಮಾಡಬೇಕು. ಸೊ ಸಿಂಪಲ್ ಆಗಿ ಒಂದು 30,000 ಶೆಡ್ ಇದ್ರೆ ಪರವಾಗಿಲ್ಲ. ಯಾಕಂತಂದ್ರೆ ಇವಾಗ ರೈತರು ಹಾಳಾಗ್ತಿರೋದು ಶೆಡ್ಗೆನೆ. ಸೊ ಕೆಲವೊಂದಿಷ್ಟು ಜನ ಏನ್ ಮಾಡ್ತಾರೆ, 5 ಲಕ್ಷ 10 ಲಕ್ಷ ಹಾಕಿ ಮಾಡಿ ಆಮೇಲೆ ಅಷ್ಟು ದುಡ್ಡು ಮತ್ತೆ ರಿಕವರ್ ಮಾಡ್ಕೊಳಕ್ ಆಗಲ್ಲ. ಈಗ ಅನುಭವಸ್ಥರದ ಮೇಲೆ ಏನ್ ಗೊತ್ತಾ, ಈಗ ನಮ್ಗೆ ಅನುಭವ ಇದೆ, ನಾವು ಇಷ್ಟು ದುಡ್ಡು ತಗೊಳ್ತೀವಿ ಅನ್ನೋ ಒಂದು ಕೆಪಾಸಿಟಿ ನಮಗಿದೆ. ಬಟ್ ಕೆಲವೊಂದಿಷ್ಟು ಜನಕ್ಕೆ ಇರಲ್ಲ, ಹೋಪ್ ಇರಲ್ಲ, ಹೋಪ್ ಕಳ್ಕೊಂಡ್ಬಿಡ್ತಾರೆ. ಒಂದೆರಡು ಮರಿ ಸಾಯಣ ಹೋಪ್ ಕಳ್ಕೊಂತಾರೆ, ಆಮೇಲೆ ಅವ್ರಿಗೆ ಧೈರ್ಯ ಇರಲ್ಲ. ಹಿಂಗಾಗಿ ನೀವು ದೊಡ್ಡ ಶೆಡ್ ಮಾಡಿ ಆಮೇಲೆ ಚಿಕ್ಕ ಲಾಭ ನೋಡಿದ್ರೆ ಅದು ನಿಮಗೆ ಸ್ಯಾಟಿಸ್ಫೈಡ್ ಆಗಲ್ಲ. ಇವಾಗ 10 ಲಕ್ಷ ರೂಪಾಯಿ ಶೆಡ್ ಮಾಡಿ 6 ತಿಂಗಳಲ್ಲಿ ನೀವು ಒಂದು 3 ಲಕ್ಷ ರೂಪಾಯಿ 3.5 ಲಕ್ಷ ರೂಪಾಯಿ ಆದಾಯ ನೋಡ್ತೀನಿ ಅಂತಂದ್ರೆ ಅದು ನಿಮ್ಗೆ ಸ್ಯಾಟಿಸ್ಫೈಡ್ ಆಗಲ್ಲ. ಯಾಕಂತಂದ್ರೆ ಅಲ್ಲಿ ಲೇಬರ್ ಅಂತ ತೆಗಿಬೇಕಲ್ಲ, ಖರ್ಚೆಲ್ಲ ತೆಗಿಬೇಕಲ್ಲ, ಅಲ್ಲಿ ಸ್ವಲ್ಪ ನಿಮಗೆ ಬ್ಯಾಲೆನ್ಸ್ ಆಗಲ್ಲ ಅಂತ ನನ್ನ ಅನಿಸಿಕೆ. ಹಿಂಗಾಗಿ ನೀವು ನಾರ್ಮಲ್ ಪ್ರಮಾಣದಲ್ಲಿ ಶೆಡ್ ಅನ್ನು ಮಾಡ್ಕೊಳ್ಳುವಂತ ಸಜೆಷನ್ ಕೊಡ್ತಾ ಇದ್ದೀನಿ. ಸೊ ಒಂದು ಟಗರಕ್ಕೆ ಏನಪ್ಪಾ ಅಂತಂದ್ರೆ ಒಣ ಮೇವು ಭಾಳನೇ ಇಂಪಾರ್ಟೆಂಟ್. ಆಮೇಲೆ ನೀವು ಯಾವುದೇ ಒಟ್ಟಾಗಿರಲಿ ಒಣ ಮೇವನ್ನ ತುಂಬಾ, ಆಮೇಲೆ ಕೋಳಿ ಹುಲ್ಲಾಗಿರ್ಬೋದು, ಮತ್ತೆ ಶೇಂಗಾ ಒಟ್ಟಾಗಿರ್ಬೋದು, ಮತ್ತೆ ಹಿಂಡಿ ಆಗಿರ್ಬೋದು, ಅದಾದ್ಮೇಲೆ ಮತ್ತೆ ಕಡಲೆ ಒಟ್ಟಾಗಿ ನೀವು ಸಪೋಸ್ ಯಾವುದೇ ಆಗಿರಲಿ ಅದು ಒಣ ಇದ್ದಾಗ ನೀರು ಚೆನ್ನಾಗಿ ಕುಡಿತೆ, ಅದು ಭಾಳ ದಷ್ಟಪುಷ್ಟ ಬರುತ್ತೆ. ಆ ಟಗರಿ ಸಾಕಾಣಿಕೆ ಮಾಡೋರಿಗೆ ಕೊನೆಯದಾಗಿ ಒಂದು ಕಿವಿ ಮಾತು ಏನಪ್ಪಾ ಅಂತಂದ್ರೆ, ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಒಂದು 4 ಶೆಡ್ ವಿಸಿಟ್ ಮಾಡಿ ಮತ್ತು ಸೊ ಕೆಲವೊಂದಿಷ್ಟು ಜನರ ಮಾಹಿತಿಯನ್ನು ಕೇಳ್ಕೊಳ್ಳಿ. ಆಮೇಲೆ ಅಲ್ಲಿ ಇಲ್ಲಿ ಟ್ರೈನಿಂಗ್ ಅಂತ ಹೇಳ್ತಾರೆ, ದಯಮಾಡಿ ನೀವು ಟ್ರೈನಿಂಗ್ ಆಗಿ ಹೋಗ್ಬೇಡಿ. 1 ತಿಂಗಳು 2 ತಿಂಗಳು ಟ್ರೈನಿಂಗ್ ಇದೆ ಬನ್ನಿ ನಿಮಗೆಲ್ಲ ಫಾರ್ಮ್ ಬಗ್ಗೆ ವಿಸಿಟ್ ಮಾಡ್ತೀವಿ ಅಂತ ಅಲ್ಲೇ ಹೋಗ್ಬೇಡಿ. ನೀವು ಸ್ವತಃ ರೈತರು ಏನು ಸಾಕಿರ್ತಾರೋ ಅಲ್ಲಿ ಹೋಗಿ ನೀವು ವಿಸಿಟ್ ಮಾಡಿ, ನೀವು ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು ನೀವು ಸ್ಟಾರ್ಟಿಂಗ್ ಅನ್ನು ಮಾಡಿ, ಪರವಾಗಿಲ್ಲ. ಲಾಭ ಅಂತೂ ಖಂಡಿತ ಇದರಲ್ಲಿ ಇದ್ದೇ ಇದೆ. ಏನಪ್ಪಾ ಅಂತಂದ್ರೆ ನಾವು ಇವತ್ತು ಯಾವ ರೀತಿ ರಿಸ್ಕ್ ತಗೊಳ್ತೀವಿ ಅನ್ನೋದ್ರ ಮೇಲೆ ಇವತ್ತು ನಮ್ಮ ಲೈಫ್ ಡಿಪೆಂಡ್ ಆಗಿರುತ್ತೆ. ಇವತ್ತು ನಾನು 10 ಲಕ್ಷ ಬಂಡವಾಳ ಹಾಕಿ ರಿಸ್ಕ್ ತಗೊಳ್ತೀನಿ ಅಂದ್ರೆ ಅದರಿಂದ ಅಷ್ಟು ಲಾಭ ಇದ್ದೇ ಇರುತ್ತೆ. ನಾವು ಇವತ್ತು 1 ಲಕ್ಷ ಹಾಕಿದ್ರೆ ಅದರಿಂದ ಒಂದು 50 ಲಾಭ ಇದ್ದೇ ಇರುತ್ತೆ. ಈಗ ಲಾಭ ಇಲ್ಲದೆ ಯಾವ ಬಿಸ್ನೆಸ್ ಕೂಡ ಇಲ್ಲ, ಎಲ್ಲ ಬಿಸ್ನೆಸ್ ಲಾಭದಲ್ಲೇ ಇರುತ್ತೆ. ಬಟ್ ನೀವು ಅದನ್ನ ಥಿಂಕ್ ಮಾಡಬೇಕು. ಥಿಂಕ್ ಮಾಡಿ ಮಾಡಿದಾಗ ಮಾತ್ರ ಅದು ನಿಮಗೆ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಅಂತ ಸೊ ನಾವು ಇವತ್ತು ಹೇಳ್ತಾ ಇದ್ದೀನಿ. ಯುವ ರೈತರಾಗಿರ್ಬೋದು, ಯುವ ಉದ್ಯಮಗಳಾಗಿರ್ಬೋದು, ಸೊ ಇದರಲ್ಲಿ ಇಂಟ್ರೆಸ್ಟ್ ತೋರಿಸಿ. ಇದರಲ್ಲೇ ನಿಮ್ಗೇನು ಒಂದು 24x7 ಏನು ಕೆಲಸ ಅಂತಿರಲ್ಲ. ಮಾರ್ನಿಂಗ್ ಒಂದು ಟೈಮ್, ಸಾಯಂಕಾಲ ಒಂದು ಟೈಮ್, ಸೊ ಮಧ್ಯಾಹ್ನ ಒಂದು ಟೈಮ್ ಕೆಲಸ ಇರುತ್ತೆ. ಅದು ಬಿಟ್ರೆ ಅಂತ ಇದ್ರಲ್ಲಿ ನಿಮ್ಗೇನು ದೊಡ್ಡ ಕೆಲಸ ಏನಿರಲ್ಲ. ಸೊ ಪಾರ್ಟ್ ಟೈಮ್ ಆಗಿ ಇದನ್ನು ಮಾಡ್ಬೋದು. ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಸೊ ನೋಡ್ಕೊಂಡು ಹೋಗ್ತಾರೆ, ಅದೇನು ದೊಡ್ಡ ಕೆಲಸ ಅಂತಲ್ಲ. ಜಮೀನು ಅಂತ ಇರಬೇಕು. ಸೊ 1 ಎಕರೆ ಅಂತೂ 2 ಎಕರೆ ಅಂತೂ ಇರಲೇಬೇಕು. ಸೊ ಮೇವು ಅಂತ ಹಾಕಕ್ ಬೇಕಲ್ಲ, ಹಂಗಾಗಿ ಅದು ಇದ್ರೆ ಪರವಾಗಿಲ್ಲ, ನ್ಯಾಚುರಲ್ ಆಗಿ ನೀವು ಬೆಳ್ಕೋಬೋದು. ಅದಾದ್ಮೇಲೆ ಒಂದು 50 ಟಗರನ್ನ 6 ತಿಂಗಳಿಗೆ ಸಾಕಿದ್ರೆ 3.5 ಲಕ್ಷ, ವರ್ಷಕ್ಕೆ 2 ಬ್ಯಾಚ್ ಮಾಡಿದ್ರೆ 7 ಲಕ್ಷ.
1 ಲಕ್ಷ ಎಕ್ಸ್ಟ್ರಾ ಹೋಯ್ತು ಅಂತ ತಿಳ್ಕೊಳ್ಳಿ. 6 ಲಕ್ಷ, 6 ಲಕ್ಷ ಯಾರು ಗಳಿಸ್ತಾರೆ? ಬಟ್ ಲಾಭ ಇದೆ. ಬಟ್ ಕ್ಯಾಲ್ಕುಲೇಟ್ ಮಾಡಿದಷ್ಟು ಈಸಿ ಅಲ್ಲ ಅಂತ ನೀವು ಯೂಟ್ಯೂಬಲ್ಲಿ ಸೊ ಕೆಲವೊಂದಿಷ್ಟು ಜನ ಕಾಮೆಂಟ್ಸ್ ಮಾಡಿದ್ರಿ. ಸೊ ಹಾಗಾಗಿ ನಾನು ಪ್ರೂಫ್ ಸಮೇತ ಇವತ್ತು ಹೇಳಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಪ್ರೂಫ್ ಸಮೇತ ನಾನು ತೋರಿಸ್ತಾ ಇದ್ದೀನಿ. ಎನಿ ಡೌಟ್ಸ್ ಇದ್ದರೆ ನೀವು ಕೆಳಗಡೆ ಕಮೆಂಟ್ಸ್ ಮಾಡಿ, ಇಲ್ಲ ನಮಗೆ ಕೆಳಗಡೆ ನಾನು ನಂಬರ್ನ ಹಾಕಿರ್ತೀನಿ. ಸೊ ಕಾಲ್ ಮಾಡಿ any time, any hour. Thank you, thank you for watching.